ಒಂದ್ ಕುಕ್ಕರ್ನ ಬಿಸಿ ಮಾಡಿ ಅದಕ್ಕೆ ತುಪ್ಪ, ಎಣ್ಣೆ ಹಾಕಿ ಕಾಯಿಸ್ಕೊಂಡು ಪಲಾವ್ ಎಲೆ, ಚಕ್ಕೆ, ಕ್ರದುವ, ಎರಡು ಕರಿ ಏಲಕ್ಕಿ, ಮೂರು ಹಸಿರು ಏಲಕ್ಕಿ, ಜಾಪತ್ರೆ ಮಿಕ್ಸ್ ಮಾಡಿ ಮೀಡಿಯಂ ಸೈಜ್ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಂಡ್ರ, ಕಾಲ್ ಚಮಚ ಜಾಕಾಯಿ ಪುಡಿ ಹಾಕೊಂಡ್ರು. ಕಸೂರಿ ಮೇಥಿ ಹಾಕೊಂಡು ಶಾಯಿ ಜೀರಾ ಹಾಕೊಂಡ್ರಕ್ಕೋ. ಅರ್ಶಿನದ ಪುಡಿ ಹಾಕಿ ಫ್ರೈ ಮಾಡ್ಕೊಂಡ್ ಬಂದ್ರ, ಮೀಡಿಯಂ ಟೊಮೆಟೊ ಹಾಕೊಂಡ್ರು. ಫ್ರೈ ಮಾಡಿದ್ರಕ್ಕೋ. ಮೊಸರು ಹಾಕಿ ಮಿಕ್ಸ್ ಮಾಡಿ ಖಾರದ ಪುಡಿ, 1 ಚಮಚ ಮಟನ್ ಮಸಾಲೆ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿಮೆಣಸಿನ್ಕಾಯಿನ ಹಂಗೆ ಮುರ್ದಾಕೊಂಡ್ರ, ಅರ್ಧದಿಂದ ಮುಕ್ಕಾಲ್ ಚಮಚ ಕಲ್ಲುಪ್ಪು ಹಾಕಿದ್ರು. ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಂಡ್ ಬಂದ್ರು. ಅರ್ಧ ಕೆಜಿ ಮಟನ್ ಕೈಮಾ ಆಮೇಲೆ ಹಾಕೊಂಡ್ರು. ಚೆನ್ನಾಗ್ ಹುರಿತಾ ಇದ್ರಕ್ಕೋ. ಚಮಚ ತುಪ್ಪನೂ ಸುರಿದ್ರು ನೋಡು. ಫ್ರೈ ಮಾಡಿದ್ರ ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು ಹಾಕೊಂಡು ಕಪ್ ನೀರ್ ಹಾಕಿದ್ರು. ಹಾಲ್ ಹಾಕಿದ್ರು. ಅರ್ಧ ಗಂಟೆ ನೆನ್ಸಿಟ್ಟಿರೋ ಕೋಲಂ ಅಕ್ಕಿ 2 ಕಪ್ ಮಿಕ್ಸ್ ಮಾಡಿ ಎರಡು ವಿಸಿಲ್ ಕೂಗಿ ಕುಕ್ಕರ್ ಕೂಲ್ ಆಗ್ತಿದ್ದಂಗೆನೆ ಬಿಜಾಪುರಿ ಸ್ಪೆಷಲ್ ಮಟನ್ ಕೈಮಾ ತೆಹರಿ ರೆಡಿ ನಕ್ಕೋ.